ಮುಂಭಾಗದಲ್ಲಿ ಕೂಡಿರುವಂತಹ ಶರಣು ಬಂಧುಗಳನ್ನು ಉದ್ದೇಶಿಸಿ ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯ ಶರಣು ದಂಪತಿಗಳು ಹಾಗೂ ಬಾಲಯೋಗಿ ಶರಣರನ್ನು ಉದ್ದೇಶಿಸಿ ಪೂಜ್ಯ ಶರಣು ದಂಪತಿಗಳ ಕಿರಿಯ ಪುತ್ರರು ಆಗಿರ್ತಕ್ಕಂಥ ಬಾಲಯೋಗಿ ಖಾದರ್ ಬಾಷ್ ತಾತನವರು ಒಂದೆರಡು ಹಿತವಚನಗಳನ್ನು ಹೇಳ್ತಾ ಇದ್ದಾರೆ. ತಾವೆಲ್ಲರೂ ಭಕ್ತಿ ಭಾವದೊಂದಿಗೆ ಶಾಂತ ರೀತಿಯಿಂದ ಕುಳಿತುಕೊಂಡು ಬಾಲಯೋಗಿ ಶರಣರ ಹಿತವಚನವನ್ನು ಕೇಳಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ.
ಔಜುಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯಿದಿನಾ ಶಫಿಯಾನ ಹಬೀಬನ ನಬಿಯನ ಮೌಲಾನಾ ಮುಹಮ್ಮದ್ ಬಾರಕ್ ವಸಲ್ಲಿಂ. ಅಸ್ಸಲಾತು ವಸ್ಸಲಾಮು ಅಲೈಕ ಯಾ ರಸೂಲಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಈ ದಿನ ಒಂದು ದೊಡ್ಡ ಅದ್ಭುತ ದಿನ ಎಂದು ನಾನು ಹೇಳುತ್ತೇನೆ. ಏಕೆಂದರೆ ಎರಡು ಮಹಾ ದೇಹ ಒಂದರಲ್ಲಿ ಕೂಡಿದ ದಿನ ಇದು ಅಂತ ನಾನು ಹೇಳುತ್ತೇನೆ. ಎರಡು ದೇಹ ಒಂದರಲ್ಲಿ ಕೂಡುವುದು ಒಂದು ದೊಡ್ಡ ದಿನ ಎಂದು ನಾನು ಹೇಳುತ್ತೇನೆ. ಮತ್ತು ನಾನು ವಿಶ್ ಮಾಡುತ್ತೇನೆ, ಹ್ಯಾಪಿ ಆ್ಯನಿವರ್ಸರಿ ಎಂದು ವಿಶ್ ಮಾಡುತ್ತಾ ನಾನು ಇವತ್ತು ಮುಗಿಸ್ತೇನೆ.
ನೋಡಲಿಕ್ಕೆ ದೇಹ ಎರಡು, ಮನಸ್ಸು ಮಾತ್ರ ಒಂದೇ. ಅದು ಮಗುವಿನ ಮನಸ್ಸು, ತಾಯಿಯ ಮನಸ್ಸು, ಬಂಗಾರದ ಮನಸ್ಸು ಎಂದು ಹೇಳಿರುವಂತಹ ಬಾಲಯೋಗಿ ಶರಣರಿಗೆ ತುಂಬು ಹೃದಯದ ಅಭಿನಂದನೆಗಳು.